DK Shivakumar ಅವರೇ, ನೆನ್ನೆ ನಿಮ್ಮದೊಂದು ವಿಡಿಯೋ ನೋಡಿದೆ. ಒಂದೂವರೆ ವರ್ಷ ಆಯಿತು ನಿಮ್ಮ ಸರ್ಕಾರ ಬಂದು. 137 ಫಿಗರ್ ಎಳ್ದೋರು ನೀವೇ, ಆ ಫಿಗರ್ ಬಂದ ಮೇಲೆ ಮಲ್ಕೊಂಡವರು ನೀವೇ. ಒಂದೂವರೆ ವರ್ಷ ಆಯಿತು ಬಂದು, ಯಾಕೆ ಒಂದು FIR ಮಾಡಿಲ್ಲ ಕುಮಾರಸ್ವಾಮಿ ಮೇಲೆ, ದೇವೇಗೌಡರ ಮೇಲೆ, ಬಾಲಕೃಷ್ಣ ಮೇಲೆ? ಮೈಕಲ್ಲಿ ಹೇಳೋಕ್ಕೋಸ್ಕರ ಅಂದರೆ ಮತ್ತೆ ಡೆಪ್ಯೂಟಿ CM ಆಗಿದ್ದು ಏನಕ್ಕೆ? ಮತ್ತೆ ಆಗ ನೀವು 40% ಆರೋಪ ಮಾಡಿದ್ದು ನೀವು ಮತ್ತು ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಅವರೇ. ಒಬ್ಬ BJP, ಒಬ್ಬ JDS ಜೈಲಿಗೆ ಹೋಗಿಲ್ಲ ಯಾಕೆ? ಮಾನ್ಯ ಡೆಪ್ಯೂಟಿ CM DK Shivakumar ಅವರೇ, ನೆನ್ನೆ ನಿಮ್ಮದೊಂದು ವಿಡಿಯೋ ನೋಡಿದೆ. ದೇವೇಗೌಡರ ಕುಟುಂಬದ ಅಷ್ಟು ಆಸ್ತಿ ಇದೆ, ಇಷ್ಟು ಆಸ್ತಿ ಇದೆ, ಬಾಲಕೃಷ್ಣ ಅಷ್ಟು ಮಾಡಿದ್ದಾನೆ, ದೇವೇಗೌಡರು ಇಷ್ಟು ಮಾಡಿದ್ದಾರೆ, ಕುಮಾರಸ್ವಾಮಿ ಇಷ್ಟು ಮಾಡಿದ್ದಾರೆ. ಒಂದೂವರೆ ವರ್ಷ ಆಯಿತು ನಿಮ್ಮ ಸರ್ಕಾರ ಬಂದು. 137 ಫಿಗರ್ ಎಳ್ದೋರು ನೀವೇ, ಆ ಫಿಗರ್ ಬಂದ ಮೇಲೆ ಮಲ್ಕೊಂಡವರು ನೀವೇ. ಒಂದೂವರೆ ವರ್ಷ ಆಯಿತು ಬಂದು, ಯಾಕೆ ಒಂದು FIR ಮಾಡಿಲ್ಲ ಕುಮಾರಸ್ವಾಮಿ ಮೇಲೆ, ದೇವೇಗೌಡರ ಮೇಲೆ, ಬಾಲಕೃಷ್ಣ ಮೇಲೆ? If you got so much of data, ಅದನ್ನು ಪ್ರಚಾರಕ್ಕೆ ಯಾಕೆ ಬಳಸ್ಕೊಳ್ತೀರಾ? ಮೈಕಲ್ಲಿ ಹೇಳೋಕ್ಕೋಸ್ಕರ ಅಂದರೆ ಮತ್ತೆ ಡೆಪ್ಯೂಟಿ CM ಆಗಿದ್ದು ಏನಕ್ಕೆ? ಮತ್ತೆ ಆಗ ನೀವು 40% ಆರೋಪ ಮಾಡಿದ್ದು ನೀವು ಮತ್ತು ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಅವರೇ. ಯಾಕೆ ಒಂದು FIR ಆಗಿಲ್ಲ ಒಂದೂವರೆ ವರ್ಷದಲ್ಲಿ? ಒಬ್ಬ BJP, ಒಬ್ಬ JDS ಜೈಲಿಗೆ ಹೋಗಿಲ್ಲ ಯಾಕೆ? ಅಂದರೆ ಇದೆಲ್ಲ ಇರೋದು ಬರೀ ನೀವು ಡಿಬೇಟ್ ಮಾಡಿ ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಅಸೆಂಬ್ಲಿನಲ್ಲಿ, ಜೊತೆಯಲ್ಲಿ ಭಾಷಣಕ್ಕೆ ಬಳಸೋಕ್ಕೆ, ಜೈಲಿಗೆ ಯಾರನ್ನೂ ಕಳಿಸಲ್ಲ. ಹಂಗಾದ್ರೆ ಇದು ಅಂಡರ್ಸ್ಟ್ಯಾಂಡಿಂಗ್ ಸರ್ಕಾರನ, ನಿಮ್ಮದು ಅಂಡರ್ಸ್ಟ್ಯಾಂಡಿಂಗ್ ವ್ಯವಸ್ಥೆನ ದಯವಿಟ್ಟು ತಿಳಿಸಿ. Thank you.
TV12 Kannada, ಇದು ಕನ್ನಡಿಗರ ಧ್ವನಿ.